Hi friends, welcome to Shilpa aduge chanal.
ನಾನು ಇವತ್ತಿನ ವಿಡಿಯೋದಲ್ಲಿ ಮೂಲಂಗಿ ಗೊಜ್ಜು ಯಾವ ರೀತಿ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಎಲ್ಲರಿಗೂ ಕೊನೆವರೆಗೂ ನೋಡಿ.
ಈ ಮೂಲಂಗಿಯಿಂದ ವಿವಿಧ ರೀತಿಯ ಬಗೆಯ ಅಡುಗೆಗಳನ್ನು ಮಾಡ್ತಾರೆ. ಆದರೆ ನಾನು ಈ ವಿಡಿಯೋದಲ್ಲಿ ಮೂಲಂಗಿ ಗೊಜ್ಜು ಯಾವ ರೀತಿ ಮಾಡೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಹೇಗೆ ಈ ಮೂಲಂಗಿ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಬೇಕಾಗುವಂತಹ ವಿಟಮಿನ್ಗಳು ಸಿಗುತ್ತೆ. ಈ ಮೂಲಂಗಿಯಲ್ಲಿ ಎ, ಬಿ ಮತ್ತು ಸಿ ನ ವಿಟಮಿನ್ಗಳು ಇರುತ್ತೆ. ಇದು ಕರಳು ಮತ್ತು ಹೊಟ್ಟೆಗೆ ಬಹಳ ಉತ್ತಮ ಆಗಿರುತ್ತೆ. ರಕ್ತ ಶುದ್ಧ ಮಾಡುವ ಜೊತೆಗೆ ನಮ್ಮ ದೇಹದಲ್ಲಿರುವ ವಿಷಕಾರಿ ಅಂಶವನ್ನು ತೆಗೆದುಹಾಕುತ್ತೆ. ರಕ್ತಕ್ಕೆ ಹೊಸ ಆಮ್ಲಜನಕವನ್ನು ಸಹ ಪೂರೈಸುತ್ತೆ. ಇಷ್ಟೆಲ್ಲ ಉಪಯೋಗ ಇದ್ದಾಗ ಯಾರು ತಾನೇ ಬೇಡ ಅಂತ ಹೇಳ್ತಾರೆ? ಹಾಗಾದರೆ ಬನ್ನಿ, ಮೂಲಂಗಿ ಗೊಜ್ಜು ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ.
ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿನ ಹುರ್ಕೊಂಬರೋಣ. 2 ನಿಮಿಷಗಳ ಕಾಲ ಫ್ರೈ ಆದಮೇಲೆ ಕಾಣಿಸ್ತಾ ಇರ್ಬೋದು, ಫ್ರೈ ಆಗಿದೆ. ಕರಿಬೇವು ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡಿದರೆ ಸಾಕು. ಕರಿಬೇವು ಸ್ವಲ್ಪ ಫ್ರೈ ಆಗಿದೆ. ಈಗ ಕಡಲೆ ಬೀಜ ಹುರಿಯೋಣ. ಕಡಲೆ ಬೀಜನ ಕೆಂಪುಗಾಗೋ ರೀತಿಯಲ್ಲಿ ಹುರಿದಾಗಿದೆ. ಹುರಿದಿಟ್ಕೊಂಡಿರುವಂತಹ ಹಸಿಮೆಣಸಿನ್ಕಾಯಿ, ಕರಿಬೇವು ಮತ್ತು ಕಡಲೆ ಬೀಜ, ಕಡಲೆ, ಸ್ವಲ್ಪ ಹುಣಸೆಹಣ್ಣು, ಬೆಳ್ಳುಳ್ಳಿ, ಬೆಲ್ಲ, ಉಪ್ಪು ಮತ್ತು ಕಾಯಿ ತುರಿದಿಟ್ಕೊಂಡಿರುವಂತಹ ಮೂಲಂಗಿ ಬಿಟ್ಟು ಇವನ್ನೆಲ್ಲನ ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಬರೋಣ. ನೋಡಿ, ಎಲ್ಲ ಮಿಕ್ಸಿ ಜಾರಿಗೆ ಹಾಕಿದ್ದೀನಿ, ಮೂಲಂಗಿ ಮಾತ್ರ ಹಾಕಿಲ್ಲ. ಬೇಕು ಅಂದರೆ ಸ್ವಲ್ಪ ನೀರು ಸಹ ಆ್ಯಡ್ ಮಾಡ್ಕೋಬೋದು.
ನೋಡಿ, ಎಲ್ಲ ನೈಸ್ ಆಗಿದೆ. ಈಗ ತುರಿದಿರೋ ಮೂಲಂಗಿನ ಹಾಕೋಣ. ಇದನ್ನು ಫುಲ್ಲು ಗ್ರೈಂಡ್ ಮಾಡೋದು ಬೇಕಾಗಲ್ಲ, ಒಂದು ಸುತ್ತು ಮಾತ್ರ ಗ್ರೈಂಡ್ ಮಾಡ್ಕೊ ಬರಬೇಕು. ಗ್ರೈಂಡ್ ಆಗಿದೆ, ತರಿ ತರಿ ಇದೆ. ಇಲ್ಲಿ ಮುಟ್ಟಿದೆ ಈ ಥರ ಮೂಲಂಗಿ ಕಾಣಿಸ್ತಾ ಇದೆ. ಈಗ ಇದನ್ನ ಒಗ್ಗರಣೆ
ಹಾಕೋದಕ್ಕೆ ಒಂದು ಬಾಣಲಿಲಿ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದಾದ್ಮೇಲೆ ಸಾಸಿವೆ ಜೀರಿಗೆ ಚಟಪಟ ಅಂದಮೇಲೆ ಸಣ್ಣಕ್ಕೆ ಹಚ್ಚಿಟ್ಕೊಂಡಿರುವಂಥ ಕರಿಬೇವನ್ನು ಸಹ ಫ್ರೈ ಮಾಡ್ತಾಯಿದ್ದೀನಿ ಎಣ್ಣೆಯಲ್ಲಿ. ಫ್ರೈ ಆದಮೇಲೆ ರುಬ್ಬಿ ಇಟ್ಕೊಂಡಿರುವಂತಹ ಚಟ್ನಿನ ಸೇರಿಸ್ಬೇಕು. ಸೇರಿಸಿದಾದ್ಮೇಲೆ ಈ ರೀತಿ ಸಣ್ಣ ಕಚ್ಚಿರುವ ಈರುಳ್ಳಿನ ಮಿಕ್ಸ್ ಮಾಡ್ತಾಯಿದ್ದೀನಿ. ಮೂಲಂಗಿ ಗೊಜ್ಜು ರೆಡಿಯಾಗಿದೆ.
ಮೂಲಂಗಿ ಗೊಜ್ಜಿನ ಜೊತೆ ಬಿಸಿ ಬಿಸಿಯಾದ ಮುದ್ದೆ ಅಥವಾ ಅನ್ನ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ಸವಿತಾ ಇದ್ದರೆ ಅದರ ಮಜಾನೇ ಬೇರೆ ಇರುತ್ತೆ. ಹಾಗಾದರೆ ನೀವು ಒಂದ್ಸಲಿ ಟ್ರೈ ಮಾಡಿ ಹೇಗಿದೆ ಅಂತೇಳ್ಬಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಹಾಗೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ.
ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಾಗೆ ಸಪೋರ್ಟ್ ಮಾಡಿ ಪ್ಲೀಸ್.